ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸ ಕಾರ್ತಿಕ ಮಾಸದಲ್ಲಿ ನಮ್ಮ ಚಾಮರಾಜನಗರದಿಂದ ಸುಮಾರು ನಲವತ್ತು ನಲವತ್ತೆರಡು ಕಿಲೋಮೀಟರ್ ಆಗ್ಬೋದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಬರುತ್ತೆ. ಅದಿರೋದು ತಮಿಳುನಾಡು, ತಮಿಳುನಾಡಿಗೆ ಸೇರಿದಂತಹ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜೆ ನಡೀತಿದೆ. ಇಲ್ಲಿಗೆ ನಮ್ಮ ಚಾಮರಾಜನಗರ, ಮೈಸೂರು ಹಾಗೆ ನಮ್ಮ ಚಾಮರಾಜನಗರದ ಸುತ್ತಮುತ್ತ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬರತಕ್ಕಂಥವ್ರೆಲ್ಲರೂ ಸಹ ಕನ್ನಡಿಗರೇ. ತಮಿಳುನಾಡಿನಲ್ಲಿ ದೇವಸ್ಥಾನ ಇದ್ರೂ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸೋರು ಕನ್ನಡಿಗರು. ಹಾಗೆ ಮತ್ತೊಂದು ವಿಶೇಷ ಏನಂದರೆ, ಈ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಬರೀ ಗಂಡಸರು ಗಂಡಸರು ಮಕ್ಕಳು ಬಿಟ್ಟರೆ ಇಲ್ಲಿಗೆ ಮಹಿಳೆಯರ ಪ್ರವೇಶ ಇಲ್ಲ. ಈ ಇದು ಹಿಂದಿನಿಂದ ನಡ್ಕೊಂಡು ಬಂದಿರುವಂತಹ ಪದ್ಧತಿ. ಇಲ್ಲಿಗೆ ಮಹಿಳೆಯರು ಬರೋದಿಲ್ಲ, ಕೇವಲ ಗಂಡಸರು ಬಂದು ಪರಸೆ ಪೂಜೆಯನ್ನು ಮುಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಪದ್ಧತಿ ಹಿಂದಿನಿಂದ ನಡ್ಕೊಂಡು ಬಂದಿದೆ. ನಾವು ಸಹ ಪ್ರತಿ ವರ್ಷ ಕೊಂಗಳ್ಳಿ ಬೆಟ್ಟಕ್ಕೆ ಎರಡನೇ ಕಾರ್ತಿಕ ಮಾಸದ ಸೋಮವಾರದಂದು, ಅಂದರೆ ಭಾನುವಾರನೇ ಬಂದು ಇಲ್ಲಿ ಮುಂಚೆ ಎಲ್ಲ ನಮ್ಮದೇ ಆದಂಥ ಒಂದು ರೂಮ್ಗಳಿರ್ತಿತ್ತು, ಅಲ್ಲಿ ಉಳ್ಕೊಂಡು ಸೋಮವಾರ ಪೂಜೆ ಮುಗಿಸಿ ಮಂಗಳವಾರ ಹೊರಡ್ತಾ ಇದ್ದು. ಈಗ ಇದೆಲ್ಲ ರಿಸರ್ವ್ ಫಾರೆಸ್ಟ್ ಏನು ಟೈಗರ್ ಹುಲಿ ಸಂರಕ್ಷಿತ ಪ್ರದೇಶ ಆದಾಗಲಿಂದ ಇಲ್ಲಿಗೆ ರಾತ್ರಿ ಸಮಯದಲ್ಲಿ ಉಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ಅಂದರೆ ಇಲ್ಲಿ ಈಗ ಆಲ್ಟಿಂಗ್ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ಇಲ್ಲೇ ಕೊಂಗಳ್ಳಿ ಬೆಟ್ಟದಿಂದ ಒಂಚೂರು ಹೊರಗಡೆ ಹೋದರೆ ಒಂದು ಹಳ್ಳಿ ಸಿಗುತ್ತೆ. ಆ ಹಳ್ಳಿಯಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಭವನ, ಈ ಥರ ಯಾವುದಾದ್ರು ಒಂದು ಮನೆ, ಈ ಥರ ಒಂದು ರೂಮ್ಗಳನ್ನು ಮಾಡಿಕೊಂಡು ನಾವು ಒಂದು ನಮ್ಮ ಚಾಮರಾಜನಗರದ ನಮ್ಮ ಏರಿಯಾಯಿಂದ ಒಂದು ನೂರು ಜನ, ನೂರೈವತ್ತು ಜನ, ಮುಂಚೆ ಎಲ್ಲ ನೂರೈವತ್ತು ಇನ್ನೂರು ಜನ ತನಕ ಬರ್ತಿದ್ವು. ಈಗೇನೆಂದರೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲದಿರೋದ್ರಿಂದ ಒಂದು ಅರವತ್ತರಿಂದ ಎಂಬತ್ತು ಜನ ಈಗಲೂ ಸಹ ಬರ್ತೀವಿ. ಬಂದು ಒಂದು ಕಡೆ ಉಳ್ಕೊಂಡಿದ್ದು, ಅಂದರೆ ಈಗ ಕೊಂಗಳ್ಳಿ ಈ ಏನು ಈ ದೇವಸ್ಥಾನ ಇದೆ, ಇಲ್ಲಿಂದ ಸ್ವಲ್ಪ ಒಂದು ನಾಲ್ಕೈದು ಕಿಲೋಮೀಟ್ರು ಆಚೆ ಹಳ್ಳೀಲಿ ಅಲ್ಲಿ ರೂಮ್ ಮಾಡ್ಕೊಂಡು ಅಲ್ಲಿ ಪರ್ಸೆ ಅಂದರೆ ನಾವು ಊಟ ತಿಂಡಿ ಎಲ್ಲ ಅಲ್ಲೇ ಅಡುಗೆ ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಒಂದು ದಿನ ಇದ್ದು ಮತ್ತೆ ನಮ್ಮೂರ ಕಡೆಗೆ ಹೋಗುವಂತಹ ಒಂದು ಪದ್ಧತಿಯನ್ನು ಹಳೆಯ ಮುಂಚೆ ಹೇಗೆ ಮಾಡ್ತಾಯಿದ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಈಗಲೂ ಸಹ ಮಾಡ್ತಾಯಿದ್ವಿ. ಮೊದಲು ಇಲ್ಲೇ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇದ್ದಾಗ ತುಂಬ ಚೆನ್ನಾಗಿತ್ತು. ಈ ವಾತಾವರಣದಲ್ಲಿ ಇಲ್ಲೇ ಇದ್ದು ಹೋಗೋದಕ್ಕೆ ಒಂಥರ ಖುಷಿ. ನೋಡಿ, ಈಗ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಬಹಳಷ್ಟು ಜನ ಸೇರಿದ್ದಾರೆ, ತುಂಬ ಜನ ಸೇರಿದ್ದಾರೆ. ನೋಡಿ, ಇಷ್ಟೊಂದು ಜನ ಅಂದರೆ ನಾವು ಇಲ್ಲಿ ಬಂದು ಉಳ್ಕೋತಿದ್ದಾಗ ಇಷ್ಟೊಂದು ಪ್ರಮಾಣದಲ್ಲಿ ಇರ್ತಿರ್ಲಿಲ್ಲ ಜನ. ಅಂದರೆ ಎಲ್ಲ ಉಳ್ಕೋತಿದ್ರು, ಪೂಜೆ ಮಾಡಿಸ್ತಿದ್ರು, ಹೊರ್ಟೋಗ್ತಿದ್ರು. ಈಗ ನೋಡಿ, ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ದಿರೋದ್ರಿಂದ ಒಂದೇ ಸಲ ಎಲ್ಲ ಪೂಜೆಗೆ ಬಂದಿರೋದ್ರಿಂದ ತುಂಬ ರಶ್ ಇದೆ. ನೋಡಿ, ತುಂಬ ಕ್ಯೂ ಇದೆ. ನೋಡಿ, ಇದೇ ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ. ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಪ್ರಸಾದವನ್ನು ಸ್ವೀಕರಿಸೋಣ. ನಮಗಂತೂ ಇಲ್ಲಿಗೆ ಬರೋದು ಅಂದರೆ ಒಂಥರ ಖುಷಿ, ಸಂಭ್ರಮ. ನೋಡಿ, ನಮ್ಮ ಚಾಮರಾಜನಗರದ ಸುತ್ತಮುತ್ತ ನಂಜನಗೂಡು, ಮೈಸೂರು, ಬೆಂಗಳೂರಿಂದನೂ ಸಹ ಇಲ್ಲಿಗೆಲ್ಲ ಬರ್ತಾರೆ. ಮಳವಳ್ಳಿ, ಈ ಕಡೆಯಿಂದ ನರಸೀಪುರ, ಈ ಕಡೆಯಿಂದ ಎಲ್ಲ ಇಲ್ಲಿಗೆ ಬರ್ತಾರೆ. ಕಾರ್ತಿಕ್ ಮಾಸದ ನಾಲ್ಕು ವಾರನೂ ಸಹ ಬರ್ತಾರೆ. ಬೇರೆ ದಿನಗಳಲ್ಲಿ ಸೋಮವಾರ ಮತ್ತು ಶುಕ್ರವಾರ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ. ಆವಾಗಲೂ ಬಂದು ಪೂಜೆಯನ್ನು ಮಾಡಿಸಿ ಹೋಗ್ಬೋದು. ನೋಡಿ, ಯಾರು ಇಲ್ಲಿ ಬಂದು ನೋಡೋಕ್ಕಾಗಿಲ್ಲ ಅವರು ಈ ವಿಡಿಯೋನ ನೋಡಿ ನಿಮ್ಗೆ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಬಂದು ನೋಡಿರೋರು ಸಹ ಕಮೆಂಟ್ ಮಾಡಿ. ಈ ಪ್ರದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಮಾಡಿ.
ಹೈ ನೋಡಿ, ಹೀಗೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಂದು ನಾವು ಉಳ್ಕೊಂಡಿರುವಂಥ ರೂಮಲ್ಲಿ ಎಲ್ಲರೂ ಸಹ ಒಟ್ಟಿಗೆ ಕೂತು ಊಟವನ್ನು ಮಾಡುವಂಥ ಒಂದು ಪದ್ಧತಿ. ದೇವರ ನಾಮಸ್ಮರಣೆಯನ್ನು ಮಾಡಿ ಒಟ್ಟಿಗೆ ಊಟವನ್ನು ಮಾಡೋದು ಈ ಒಂಥರ ಖುಷಿ, ಈ ಸಂದರ್ಭನೇ ಒಂಥರ ಚೆಂದ. ನಮ್ಮ ಏನು ದಿನ ನಮ್ಮ ನಮ್ಮ ಟೆನ್ಷನ್ಗಳು ನಮ್ಮದೇ ಆದಂಥ ಜೀವನ ಶೈಲಿಯಲ್ಲಿ ನಾವು ಅದರಲ್ಲೇ ಕಳೆದೋಗಿ ಒಂದು ಈ ಥರ ಒಂದು ಸಂದರ್ಭಗಳಲ್ಲಿ ಬಂದಾಗ ಎಲ್ಲವನ್ನ ಮರೆತು ಈ ಥರ ಒಂದು ಒಟ್ಟಿಗೆ ಕೂತು ಊಟವನ್ನು ಮಾಡೋದು ಈ ಒಂದು ಸಂಭ್ರಮ, ಈ ಖುಷಿನೇ ಬೇರೆ.
ಕಂದ ಓಡ್ಸು ಕಂದ ಅದನ್ನ.
ಸ್ನೇಹಿತರೆ, ಈ ಥರ ಆಚರಣೆಗಳು ನಿಮ್ಮ ಕಡೆ ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ನಮ್ಮ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ.
ಸಂತು ಕುಟಿ.
ಸ್ನೇಹಿತರೆ, ಇನ್ನೂ ಹೆಚ್ಚಿನ ಈ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಹಾಂ.